காய கா வெள்ளிக்கிழமை கார்த்திகை தீபம் எந்த சவீசாயி பூஸ் மதுரம் சரியான பூஸ் மூணு மூன்று மூணு மணிலங்கி சதைக்காய் மொர பூண்டி மொட பௌ ஜி பாரின ஒய்ஃபு சரி அச்சி திரி ரெடி கட்டி அசி கட்டி தேல் கடத்தா మిక్యోర జీహ <esta> <imitation> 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 ಮಣಿ ನದಿನಿ ಅಡಾಕ್ವಿಲ ಸಮ್ಮ ಸರಿ

ಮೇ ಒಡನೆ ಬೆಳ್ಳಿ ನೈಟ್ ನಿಗುಳ್ಡರಿಯ ಸರಿ ಯಾಳನ್ ನೈಟ್ ನಿಗಲಿ ಚೆನ್ನೈ ಅವಿ ಬೆಳ್ಳಿ ನೈಟ್ ನಿಗಲಿ ಫಿರ್ ಮಾತ್ರ ಆಗುಡರಿಯ ಸರಿ ಸರಿ ಎಲ್ಲ ಕಾಲಲ್ಲಿ ಅವಿ ನರ ಅವಿ ಸ್ಟೇಷನ್ ಕಂಪ್ಲೇಂಟ್ ಗೆತೆ ಕೆರಿದಿ ಕಳಾಯಿ ನನ್ನ ತೋಳ ಅವಿ ಸ್ಟೇಷನ್ ಜಿ ಕಂಪ್ಲೇಂಟ್ ಕರ್ತೋಳು ಸರ್ ಬಿಲಾ ಬ್ರಾಂಚ್ ಅಲ್ಲಿ ನೋಡ ಆಕ್ಸಿಡೆಂಟ್ ಸಲ್ತ್ರೇತಿ ಎಲ್ಲ ಕೇಸ್ ಕ್ಯಾಮಿನಿ ಸಾವ ಮನೆ ಮರ ಬಂಗ್ಲೀಸ್ ಆಹಾ ಇದರಿಯ ಬೆಧಾನ ಸೀರಿಯಸ್ ಅಂತ ಕೋಮಾ ಇಷ್ಟದಂತೆ ಆಸನ ಅಡ್ಮಿಟ್ ಕರ ಆಸನ ಕೊನ್ನೇವಿ ಅನ್ಕಾಂಟ್ ಕನ್ಸರ್ ಸರ್ ಕೊನ್ನೇ ಕರಾನಾ

எல்லாம் கடல்லி வச்சுக்காய் எல்லாம் விடுவேன் பாடி தீடுவேன் கலெக்டர் அரச மறியா கலெக்டர் கார்பரேஷன் கமிஷனரும் சொல்லி

என்ன சார் கேள்விப்பட்டேன் என்ன நான் கல்யாணம் பண்ணி வச்சல அந்த பிள்ளையா என்ன ஆச்சு என்ன சார் என்ன நீங்க தைரியமா இருங்க நீங்க பக்கத்துல இருங்க மனசு விட்டுறாதீங்க உங்க எல்லாம் சமூகத்துல கிடைக்கிற சிரமம் உங்களுக்கு இந்த நிலைமை ஆகிருக்க Sriram Sattu is such a Tabwa taking care of these services... Yes. Your name is many. Did not even think of other Australian assistants. No, right. Did you know them? The meals youifer

ಉದಂಗ ನ್ಯೂಸ್ ಹೇಳಿದೆ ಅವರಿಯ ಎಲ್ಲ ಮೂರಾನ್ ಇರಾನ್ ಮೇಲೆ ವಯಸ್ಸನ ಕರೆದ್ನ ಕೆರನ್ ದೇನ ಅಂತನ ಹಾ ಅದ್ಯಾಲ್ ಚೆಲಬ್ರದ ನಿಶಾನೋನ ಕೈದಿನ ಇಸ್ವಾದ ದಿನವಿ ಅದು ಹಾ ಯಾಲ್ ಮರ ಪಡಿ ಕಾಗಿ ನೀ ಕೆರೋ ಮರ ಗಾನ್ ಸರ್ಗಸ್ ಮನಿ ಜಲ ಸಿಗತ್ತೆ ಕಾಯಿ ಮರ ಮೇ ಆಸದಿನ್ ಸದ ಅಪಲ ಮುಸ್ತದೆ ಸರಿ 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 ಅದೇ ನೀ ಆ ಕಾಯಿ ತೇಸ್ತನ ಅದು ದೀತ ಹೊರಿತದ

மடப்பவ பைமடவ சார் ಅವತ್ತೆ ರೋಡು ಕಂಪನಿ ಮಾರು पर मजे सभा ऑफिस तक आई है तले विद वाला तल दर कसरी बेकरी में सुम्माला एंटर ಅಂತ رہا హై హై ಎರಡು ಸಲ ಆಟನ್ ಬೋರ ವರ್ಷ ಇವಿ ಓವರ್ಟೇಕ್ ಇಲ್ಲಿ ಜಾಸ್ತಿ ಆಗತೆ ಆಕ್ಸಿಡೆಂಟ್ ನಿಚ್ಚ ಕೈದಿೊಂಡ ಚಲದರ್ ಹೈ ಸರ್ ಎಲ್ಲ ಮೇ ಎಲ್ಲಕ ಕೈದಿೊಂಡ ಏಕೇ ಚೆನ್ನಾ ಶಾ ಏಡೋ ಅದಾದ ಟೆಕ್ಕು ಆಸಲ್ರಿ ಎಗಡಿ ಅವರಿ ಅಕಿ ತೆರ್ಮಿಲಿ ಅವಸನು ಹೈ ಹೈ ಆ ರಾಲ್ ರೋಡ್ ಕ್ರಾಸ್ ಕರೆತೆ ಟೆಕ್ಕು ಆಸಲ್ ಬ್ರಿಡ್ಜ್ ಮಲ್ಲಿ ಡ್ಯಾಮೇಜ್ হইಸರೆ ಕೈ ಎಲ್ಲ ಚಾಟ್ ಕಲ್ಲಸತೆ ಮ ತಡಿ ಸೇಮನಿ ಟಡಿ ಹರಿಯತಾ ರಂಡೇಡಿ ಕಪಿ ಬಿಲಿಚಿದ್ ಹೋದಾರೀ ಯಾ ಗರಾಂಗ ಬಿಲಿ ಮೆಜಾನ್ ತಿನ್ನಾಲ ಮಾರಿ ತಿಕೊಂಡ್ರ ನಾ ಸರಿ ಜಾರಿ ಅವರೀ ಯಾ ರೈಟ್ ಸರ್ ಮುನ್ನೊ ಧೈರ್ಯ ಹೆಂಗ ಇಲ್ರಿ ಆಯ್ಕೆ ಸರ್ ಧೈರ್ಯಂಗ ಇಲ್ದೀ ಕೇಸ್ ಸೋರಿ ಸರ್ ರೈಟ್ ಓಕೆ ಸರ್ ರೈಟ್ ಸರ್ ರೈಟ್ ಸರ್ ರೈಟ್